ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಕರ್ನಾಟಕದಲ್ಲಿರುವಂಥ ಜನರಿಗೆ ಇದೀಗ ಒಂದು ಹೊಸದಾಗಿ ಯೋಜನೆ ಶುರುವಾಗಿದ್ದು, ಆ ಯೋಜನೆ ಏನಪ್ಪ ಅಂದರೆ ಶ್ರಮಶಕ್ತಿ ಸಾಲ ಯೋಜನೆ ಇದಾಗಿದ್ದು, ಈ ಯೋಜನೆಯಲ್ಲಿ ಚಿಕ್ಕ ಅಂಗಡಿ ಮಾಡ್ಕೊಳ್ಳೋವಂಥವ್ರಿಗೆ ಐವತ್ತು ಸಾವಿರದವರೆಗೆ ಸಾಲ ಪ್ಲಸ್ ಸಬ್ಸಿಡಿಯನ್ನು ಕೂಡ ನೀಡ್ತಿದ್ದಾರೆ. ಹಾಗಾದರೆ ಈ ವಿಡಿಯೋಗೆ ಅಪ್ಲೈ ಮಾಡಲು ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸ ವಿಡಿಯೋ ನೋಡ್ತಿರೋಂಥಾದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಈ ಒಂದು ಯೋಜನೆ ಬಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯ ಇದು ಒಂದು ಯೋಜನೆ ಆಗಿರುತ್ತೆ. ಈ ಯೋಜನೆ ಅಡಿಯಲ್ಲಿ ಚಿಕ್ಕ ಅಂಗಡಿ ಮಾಡ್ಕೊಳಕ್ಕೆ ಬಯಸ್ತಾ ಇರೋವಂಥವ್ರಿಗೆ ಸಾಲವನ್ನು ನೆರವು ನೀಡ್ತಾ ಇದ್ದು, ಇದರಲ್ಲಿ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದಂಥ ಯುವಕ ಯುವಕರು ತಮ್ಮ ಕಲ್ಪನಾತ್ಮಕ ಅಥವಾ ತಾಂತ್ರಿಕ ಕೌಶಲ್ಯ ಬೆಳೆಸಿಕೊಂಡು ಅದೇ ಕೌಶಲ್ಯದ ಆಧಾರದ ಮೇಲೆ ಸಣ್ಣ ವ್ಯಾಪಾರ ಅಥವಾ ಆಲ್ರೆಡಿ ಇರೋವಂಥ ಅಂಗಡಿನ ದೊಡ್ಡದಾಗಿ ಮಾಡ್ಕೊಳಕ್ಕೆ ಇದೊಂದು ಸಾಲನ ನೀಡ್ತಿದ್ದಾರೆ. ಅದು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪ್ಲಸ್ ಸಬ್ಸಿಡಿಯನ್ನು ನೀಡ್ತಿದ್ದಾರೆ. ಇನ್ನು ಹಾಗಾದರೆ ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಕರ್ನಾಟಕದ ಕಾಯಂ ನಿವಾಸಿಯಾಗಿರುವಂಥವ್ರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಎರಡನೇದಾಗಿ ಧಾರ್ಮಿಕ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿರೋರಾಗಿರಬೇಕಾಗಿರುತ್ತೆ. ಮತ್ತು ಈ ಹುದ್ದೆಗೆ ಈ ಒಂದು ಸ್ಕೀಮಿಗೆ ಅಪ್ಲೈ ಮಾಡ್ತಿರೋಂಥವ್ರಿಗೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗಡೆ ಇರಬೇಕಾಗಿರುತ್ತೆ ಅವ್ರ ವಯಸ್ಸು. ಇನ್ನು ನಾಲ್ಕನೇದಾಗಿ ವಾರ್ಷಿಕ ಆದಾಯ ಬಂದು ಅವ್ರದ್ದು ಕುಟುಂಬದ್ದು ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ. ಇನ್ನು ಐದನೇದಾಗಿ ಕುಟುಂಬ ಸದಸ್ಯರು ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದಾಗಿರುತ್ತೆ. ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರು ಕೂಡ ಗೌರ್ಮೆಂಟ್ ಕೆಲಸ ಮಾಡ್ತಿರಬಾರ್ದಾಗಿರುತ್ತೆ. ಅಂದರೆ ಅವ್ರ ಕುಟುಂಬದಲ್ಲಿ ಎಕ್ಸಾಂಪಲ್ ಒಂದು ಐದು ಜನ ಇದ್ದರೆ ಅಂದರೆ ಐದು ಜನದಲ್ಲಿ ಯಾರೂ ಕೂಡ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದಾಗಿರುತ್ತೆ. ಇನ್ನು ಕೊನೆಯದಾಗಿ ಕಳೆದ ಐದು ವರ್ಷಗಳಲ್ಲಿ ನಿಗಮದ ಇತರ ಯೋಜನೆಯಡಿಯಲ್ಲಿ ಸಾಲ ಪಡೆದಿರಬಾರ್ದಾಗಿರುತ್ತೆ. ಅಂದರೆ ಈ ರೀತಿ ಒಂದು ಹುದ್ದೆಗಾಗಿರ್ಬೋದು ಅಥವಾ ಅಂಗಡಿ ಒಂದು ಯೋಜನೆಗೆ ಆಲ್ರೆಡಿ ಸಾಲ ಪಡೆದಿರೋ ಅಂಥವ್ರಾಗಿರಬಾರ್ದು, ಅಂಥವ್ರು ಮಾತ್ರ ಈ ಒಂದು ಯೋಜನೆ ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಈಗಾಗಲೇ ಶುರುವಾಗಿದ್ದು, ಕೊನೆ ದಿನಾಂಕ ಬಂದು ಅಕ್ಟೋಬರ್ ಹದಿನಾರನೇ ತಾರೀಕಾಗಿರುತ್ತೆ. ಅದರೊಳಗಡೆ ಆಗಿ ಅಪ್ಲೈ ಇರೋವಂಥ ಡಾಕ್ ಒರಿಜಿನಲ್ ಡಾಕ್ಯುಮೆಂಟ್ ಇರೋವಂಥವ್ರು ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಸೊ ಹಾಗಾದರೆ ಈ ಹುದ್ದೆಗೆ ಆನ್ಲೈನ್ ಮೂಲಕ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಗಮದ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಭೇಟಿ ನೀಡಿ. ಪಕ್ಕದಲ್ಲಿ ಶ್ರಮಶಕ್ತಿ ಸಾಲ ಯೋಜನೆ ಅಂತ ಕಾಣಿಸ್ತಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಒಂದು ಹೊಸದಾಗಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಮೊದಲನೇದಾಗಿ ಆನ್ಲೈನಲ್ಲಿ ಲಾಗಿನ್ ಆಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಅದರಲ್ಲಿ ಕೇಳೋ ಅಂಥ ಡಾಕ್ಯುಮೆಂಟ್ ಹಾಗೆ ಫೋಟೋಸ್ ಎಲ್ಲ ನೀವು ಅಪ್ಲೋಡ್ ಮಾಡಿ, ಕೊನೆಯದಾಗಿ ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಸಬ್ಮಿಟ್ ಮಾಡಿ. ಚೆಕ್ ಮಾಡಿ ಸಬ್ಮಿಟ್ ಮಾಡಿದಾದಮೇಲೆ ಬರೋವಂಥ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಕೂಡ ಮಾಡಿಟ್ಕೊಳ್ಳಿ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ ಏನೇನು ನೋಡೋದಾದರೆ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ಅರ್ಜಿದಾರರ ಫೋಟೋ, ಯೋಜನಾ ವರದಿ, ಖಾತರಿ ನೀಡುವ ಸ್ವಯಂ ಘೋಷಣೆ ಪತ್ರ ಕೂಡ ನೀವು ಅಪ್ಲೈ ನೀಡ್ ಮಾಡಬೇಕಾದ್ರೆ ನೀಡಬೇಕಾಗುತ್ತೆ. ಅದಲ್ಲದೆ ನಿಮ್ಗೆ ಏನಾದ್ರು ಡೌಟ್ ಇತ್ತಪ್ಪ ಅಂದರೆ ಇಲ್ಲಿ ನೀಡಿರೋಂಥ ಫೋನ್ ನಂಬರ್ಗೆ ಕೂಡ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಬೋದಾಗಿರುತ್ತೆ. Eight two triple seven double nine double nine zero ಈ ನಂಬರ್ಗೆ ನೀವು ಯಾವಾಗಾದರೂ ಡೌಟ್ ಇತ್ತಪ್ಪ ಅಂದರೆ ಕಾಲ್ ಮಾಡಿ ತಿಳ್ಕೊಬೋದಾಗಿರುತ್ತೆ. ಆದಷ್ಟು ಮಂಡೇ ಟು ಫ್ರೈಡೇ ಟೈಮಲ್ಲಿ ಕಾಲ್ ಮಾಡಿ ಮತ್ತು ಡೇ ಟೈಮಲ್ಲೇ ಕಾಲ್ ಮಾಡಿ. ಲೈನ್ ಬ್ಯುಸಿ ಬಂದರೆ ಮತ್ತೊಮ್ಮೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಆಲ್ರೆಡಿ ಹೇಳ್ದಾಗೆ ಈ ಒಂದು ಯೋಜನೆಗೆ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಐವತ್ತು ಸಾವಿರ ನಿಮಗೆ ಸಾಲ ನೀಡ್ತಾರೆ. ಆ ಐವತ್ತು ಸಾವಿರದಲ್ಲಿ ನಿಮಗೆ ಐವತ್ತು ಪರ್ಸೆಂಟಷ್ಟು ಸಬ್ಸಿಡಿ ಕೂಡ ಸಿಗುತ್ತೆ. ಅಂದರೆ ಇಪ್ಪತ್ತೈದು ಪರ್ ಇಪ್ಪತ್ತೈದು ಸಾವಿರದಷ್ಟು ನಿಮಗೆ ಸಬ್ಸಿಡಿ ಸಿಗುತ್ತೆ. ಇನ್ನು ಇಪ್ಪತ್ತೈದು ಸಾವಿರನ ನೀವು ಕಡಿಮೆ ಬಡ್ಡಿ ದರದಲ್ಲಿ ನೀವು ಸಾಲನ ತೀರಿಸಬೇಕಾಗಿರುತ್ತೆ. ಸೊ ಹೇಳ್ ಹೇಳ್ದಾಗೆ ಈ ಒಂದು ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಈ ಒಂದು ನಂಬರಿಗೆ ಕಾಲ್ ಮಾಡಿ ತಿಳ್ಕೊಬೋದಾಗಿರುತ್ತೆ. ಇನ್ನು ಇವತ್ತಿನ ವೀಡಿಯೋದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ಅಂಗಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಹಾಗೆ ಗೌರ್ಮೆಂಟ್ ಸ್ಕೀಮ್ಸ್ಗಾಗಿ ಮತ್ತು ಜಾಬ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ವೀಡಿಯೋ ಸಿಗೋ ತನಕ ಎಲ್ಲರಿಗೂ ಟಾಟಾ, ಬಾಯ್.